ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ ಸುಮಾರು ಮುರಾರ್ಜಿ ದೇಸಾಯಿ ಅಡ್ಮಿಷನ್ಗೆ ಸಂಬಂಧಿಸಿದಂತಹ ಅಪ್ಡೇಟ್ಗಳನ್ನು ಮಾಡ್ತಾ ಇದ್ದು, ಸೊ ಈಗಾಗಲೇ ಎರಡನೇ ಸುತ್ತಿನ ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆ ಕಂಪ್ಲೀಟ್ ಆಗಿದ್ದು, ಅದಕ್ಕೆ ಇಪ್ಪತ್ನಾಲ್ಕನೇ ತಾರೀಕಿನ ಆ, ತನಕನೂ ಕೂಡ ಹೋಗಿ ಯಾರಿಗೆಲ್ಲ ಸೀಟ್ ಸಿಕ್ಕಿದೆ ಅಂತ ವಿದ್ಯಾರ್ಥಿಗಳು ಅಡ್ಮಿಷನ್ ಪಡೆದುಕೊಳ್ಳಲು ಅವಕಾಶವನ್ನು ಕೊಡಲಾಗಿದೆ. ಆದರೆ ಒಂದಷ್ಟು ವಿದ್ಯಾರ್ಥಿಗಳಿಗೆ ಸೀಟ್ ಸಿಕ್ಕಿಲ್ಲ ಎರಡನೇ ಸುತ್ತಿನಲ್ಲಿ. ಸೊ ಅವರ ಪಾಲಕರು ಮತ್ತು ಅವರ ವಿದ್ಯಾರ್ಥಿಗಳು ಒಂದಷ್ಟು ಟೆನ್ಷನಲ್ಲಿ ಇರೋದರಿಂದ ಅವರುಗಳು ನನಗೆ ಕಾಮೆಂಟ್ಸನ್ನು ಹಾಕಿದ್ದಾರೆ. ಸೊ ಕಾಮೆಂಟ್ಸನ್ನು ನಾನು ಓದಿ ಅದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಉಪಾಯ ಸಿಗುತ್ತಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಜೊತೆಗೆ ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಇಲ್ಲಿ ನೋಡೋಣ, ಒಂದೇದು ಕಾಮೆಂಟ್ ಹಾಕಿದ್ದಾರೆ, ಸರ್ ಥರ್ಡ್ ಲಿಸ್ಟ್ ಬರುವ ಚಾನ್ಸಸ್ ಇದೆಯೋ ಅಥವಾ ಇಲ್ಲೋ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ, ಆ, ಈಗಾಗಲೇ ಇಪ್ಪತ್ನಾಲ್ಕನೇ ತಾರೀಕು ತನಕ ಲಾಸ್ಟ್ ಡೇಟನ್ನು ಕೊಟ್ಟಿರುವುದರಿಂದ ಕೇಳಿದವರು ಸೊ ಮೂರನೇ ಸುತ್ತಿನ ಕೌನ್ಸ್ಲಿಂಗನ್ನು ಮಾಡ್ತಾರೆ. ಓಕೆ, ಮೂರನೇ ಸುತ್ತಿನ ಕೌನ್ಸ್ಲಿಂಗ್ ಮಾಡ್ತಾರೆ. ಅದು ಯಾವಾಗ ಅಂತಂದರೆ, ಈಗ ಇಪ್ಪತ್ನಾಲ್ಕನೇ ತಾರೀಕು ತನಕ ಒಂದು ಕೌನ್ಸ್ಲಿಂಗ್ ಇದು ಅಡ್ಮಿಷನ್ ಕೊಟ್ಟಿದ್ದಾರೆ. ಅಲ್ಲಿ ಅವ್ರು ಅಡ್ಮಿಷನ್ ಮಾಡಿಸಿದ ಮೇಲೆ ಅಲ್ಲಿ ಉಳಿದಿರುವಂಥ ಸೀಟ್ಗಳನ್ನು ಮತ್ತೆ ರಿಟರ್ನ್ ಕೆಇದವರಿಗೆ ಒಪ್ಪಿಸಬೇಕು ಎಲ್ಲ ಸ್ಕೂಲ್ನವರು. ಅದಕ್ಕೆ ಒಂದು ಎರಡು ಮೂರು ದಿನ ಟೈಮ್ ತೊಗೊಂಡ್ರು ಕೂಡ ಮುಂದಿನ ತಿಂಗಳ ಮೊದಲನೇ ವಾರದಲ್ಲಿ ಮೂರನೇ ಸುತ್ತಿನ ಕೌನ್ಸ್ಲಿಂಗ್ ಆಗುವಂಥ ಒಂದು ಚಾನ್ಸಸ್ ಇದೆ. ನೆಕ್ಸ್ಟ್ ಕ್ವಶನಲ್ಲಿ, ನಮ್ಮ ಮಗಳು ಟು ಎ ಕೆಟಗರಿ ಅರವತ್ನಾಲ್ಕು ತೊಗೊಂಡಿದ್ದಾಳೆ, ಶಿವಮೊಗ್ಗ ಸೆಕೆಂಡ್ ರೌಂಡಲ್ಲಿ ಆಗಿಲ್ಲ, ಥರ್ಡ್ ರೌಂಡಲ್ಲಿ ಆಗ್ಬೋದಾ ಅಂತ ಕೇಳ್ತಾ ಇದ್ದಾರೆ. ಸೊ ಮಾನ್ಯರೇ ನೋಡಿ, ಈಗಾಗಲೇ ಸುಮಾರು ಒಂದು ಕಾಂಪಿಟೇಷನ್ ಹೋದ ವರ್ಷದ ಮತ್ತು ಅಚ್ಚಿ ವರ್ಷದ ಕಂಪ್ಯಾರಿಸನ್ ಮಾಡಿದರೆ ಪ್ರತಿ ವರ್ಷ ಇಪ್ಪತ್ತೈದು ಪರ್ಸೆಂಟ್ ಏನಾಗ್ತಾ ಇದ್ದಾರೆ ಜನಗಳ ಸಂಖ್ಯೆ ಅಂದರೆ ಅಡ್ ಈ ಒಂದು ಅಪ್ಲಿಕೇಶನ್ ಹಾಕೋದು, ಎಕ್ಸಾಮ್ ಬರೆಯುವಂಥ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಜೊತೆಗೆ ಪರ್ಸೆಂಟೇಜ್ ಕೂಡ ಜಾಸ್ತಿ ಆಗ್ತಾ ಇದೆ. ನಾನು ಕೇಳಿದ ಹಾಗೆ ನಾನು ಕೇಳಿದ ಹಾಗೆ ಸೊ ಈಗಾಗಲೇ ವಿದ್ಯಾರ್ಥಿಗಳು ಒಂದೊಂದು ವರ್ಷದಲ್ಲಿ ಆ, ಕೂತು ಸ್ಟಡಿ ಮಾಡಿ ಅಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಓದಿಕೊಂಡು ಆ, ಒಂದು ಎಕ್ಸಾಮ್ ಕುಂದು ಅಟೆಂಡ್ ಮಾಡೋದರಿಂದ ಸೊ ಕಾಂಪಿಟೇಷನ್ ಹೆಚ್ಚಾಗಿದೆ. ಸೊ ಹೀಗಾಗಿ ಅರವತ್ತ್ನಾಲ್ಕು ಪರ್ಸೆಂಟೇಜ್ ಈಗಾಗಲೇ ನಾನು ಒಂದು ಹಿಂದಿನ ವಿಡಿಯೋದಲ್ಲಿ ಮಾಡಿ ಹಾಕಿದ್ದೆ. ಸೊ ಅಲ್ಲಿ ಎಪ್ಪತ್ತು ಎಂಬತ್ತು ಆಗಿರುವಂಥ ವಿದ್ಯಾರ್ಥಿಗಳಿಗೆ ಕೂಡ ಎರಡನೇ ಸುತ್ತಿನಲ್ಲಿ ಸೀಟ್ ಸಿಕ್ಕಿಲ್ಲ. ಸೊ ಹೀಗಾಗಿ ಅರವತ್ನಾಲ್ಕು ಸೀಟು ಟು ಎ ಕೆಟಗರಿ ಅಂತ ಟು ಎ ನೋಡಿರಿ, ಇಲ್ಲಿ ಒಂದು ಕಾಮನ್ ಆಗಿರುವಂಥ ಫ್ಯಾಕ್ಟರ್ ನಾನು ಹೇಳಕ್ಕೆ ಬಯಸ್ತೇನೆ. ತ್ರೀ ಬಿ ಟೂ ಎ ಹೌದ್ರಿ. ಆಮೇಲೆ ಇವೆರಡೂ ಕಾಸ್ಟ್ ಇದಾವಲ್ರಿ, ಇದರಲ್ಲಿ ಜಾಸ್ತಿ ವಿದ್ಯಾರ್ಥಿಗಳು ಈ ಒಂದು ಮುರಾರ್ಜಿ ದೇಸಾಯಿ ಸಂಬಂಧಿಸಿದ ಎಕ್ಸಾಮನ್ನು ಅಟೆಂಡ್ ಮಾಡ್ತಾರೆ. ಮ್ಯಾಕ್ಸಿಮಮ್ ಒಂದು ಎಂಬತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳು ಇದೇ ಕಾಸ್ಟ್ನಲ್ಲಿ ಇರೋದ್ರಿಂದ ಇಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಬಟ್ don't worry, ಮೂರನೇ ರೌಂಡಿಗೆ ನೀವು ವೇಟ್ ಮಾಡಿ. ನಮ್ಮದು ನಲವತ್ನಾಲ್ಕು ಗರ್ಲ್ ಎಸ್ ಸಿ ಬೆಳಗಾವಿ ಆಗ್ಬೋದಾ ಅಂತ. ನಲವತ್ನಾಲ್ಕಕ್ಕೆ ಹಿಂದಿನ ವರ್ಷದಲ್ಲೇ ಆಗಿತ್ತು. ಬಟ್ ಈ ವರ್ಷ ಸ್ವಲ್ಪ ಇಪ್ಪತ್ತೈದು ಪರ್ಸೆಂಟ್ ಇನ್ಕ್ರೀಸ್ ಇರುವುದರಿಂದ ಇದು ಏನು ಹೇಳ್ಬೋದು ಅಂತಂದರೆ ನೀವು ಪ್ರಯತ್ನ ಮಾಡಿ ಅಂತ ಹೇಳ್ಬೋದು ಅಷ್ಟೇ ಆಗುತ್ತೋ ಅನ್ನೋದನ್ನು ಕೂಡ ಡೌಟ್ ಇದೆ ನಮ್ಮದು ಚಿಕ್ಕಮಗಳೂರು ನಲವತ್ತೊಂದು ಮಾರ್ಕ್ಸ್ ಬಂದಿದೆ two B caste so two B caste ನಲವತ್ತೊಂದು ಅಂತಂದರೆ ಪರವಾಗಿಲ್ಲ ಆದರೆ ಟು ಬಿ ಕಾಸ್ಟಲ್ಲಿ ಕೂಡ ಜಾಸ್ತಿ ಜನ ಪ್ರಯತ್ನ ಮಾಡೋದಿಲ್ಲ ನೀವು ಟ್ರೈ ಮಾಡ್ಬೋದು ಸರ್ ನಮ್ಮದು ಬಳ್ಳಾರಿ district S T thirty eight ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸೊ ನೋಡಿ ಬಳ್ಳಾರಿ ಡಿಸ್ಟಿಕಲ್ಲಿ ಕೂಡ ಕಾಮನ್ ಆಗಿ ಕಾಂಪಿಟೇಷನ್ ಇದ್ದೇ ಇದೆ ಹೋದ ವರ್ಷ ಈ ವರ್ಷ ಕೂಡ ಥರ್ಟಿ ಏಯ್ಟಿಗೆ ಸ್ವಲ್ಪ ಕಾಂಪಿಟೇಷನ್ ಇದೆ ನಿಮಗೆ ಬಟ್ ಥರ್ಡ್ ರೌಂಡಿಗೆ ವೇಟ್ ಮಾಡಿ ಸರ್ ನಮ್ಮದು ಬೆಳಗಾರಿ ಆ, ಬಳ್ಳಾರಿ ನಮ್ಮ ಮಗಳದು ನೇಮ ಬಂದಿಲ್ಲ ಒಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು ಹಾಲ್ ಟಿಕೆಟ್ ನಂಬರ್ ಸೊ ಇಲ್ಲಿ ಹಾಲ್ ಟಿಕೆಟ್ ನಂಬರ್ ಮೇಲೆ ಡಿಸೈಡ್ ಆಗೋದಿಲ್ಲ ನಿಮ್ಮ ಪರ್ಸೆಂಟೇಜ್ ಅಥವಾ ರ್ಯಾಂಕ್ ನಂಬರ್ ಮೇಲೆ ಡಿಸೈಡ್ ಆಗುತ್ತೆ ಓಕೆ ಇಲ್ಲಿ three B twenty seventy four ಅಂತ ಏನೋ ಹಾಕಿದ್ದಾರೆ ನಮ್ಮದು three B category seventy three ಆಗಿದೆ ಸೆಕೆಂಡ್ ರೌಂಡಲ್ಲಿ ಬಂದಿಲ್ಲ ಥರ್ಡ್ ರೌಂಡಿಗೆ ಟ್ರೈ ಮಾಡಿ ಸಿಗ್ಬೋದು ಧಾರವಾಡ third B third B boys handicapped ಆಗಿಲ್ಲ ಸೊ ಹ್ಯಾಂಡಿಕ್ಯಾಪ್ಟದ ಆಗಬೇಕಿತ್ತು ಯಾಕಂದರೆ ಹ್ಯಾಂಡಿಕ್ಯಾಪ್ಟಿಗೆ ಸ್ಪೆಷಲ್ ರಿಸರ್ವೇಷನ್ ಇದೆ ಆಗಬೇಕಿತ್ತು ಬಟ್ ನಿಮ್ಮ ಪರ್ಸೆಂಟೇಜ್ ನೀವು ಇಲ್ಲಿ ಮೆನ್ಷನ್ ಮಾಡಿಲ್ಲ ಬಟ್ ಪರ್ಸೆಂಟೇಜ್ ನಿಮ್ದು ತುಂಬ ಕಡಿಮೆ ಇರೋ ಇಲ್- ಇರೋದ್ರಿಂದ ಈ ಥರ ಆಗಿಲ್ಲ ಅನಿಸುತ್ತೆ ಬಟ್ ಥರ್ಡ್ ರೌಂಡಿಗೆ ಹೋಗ್ಬೋದು ನೀವು ಪ್ಲೀಸ್ ಸಿಕ್ಸ್ಟಿ ತ್ರೀ ಥರ್ಡ್ ರೌಂಡಲ್ಲಿ ಹಾವೇರಿ ಸಿಕ್ಸ್ಟಿ ತ್ರೀ ಥರ್ಡ್ ರೌಂಡಲ್ಲಿ ಆಗ್ಬೋದು ಬಟ್ ನಿಮ್ಮದು ಎಸ್ ಸಿ ಎಸ್ ಟಿ ಅಥವಾ ಟೂ ಬಿ ಕೆಟಗರಿ ಒನ್ ಇದ್ದರೆ ತುಂಬ ಒಳ್ಳೆಯದು ನನ್ನ ಮಗಳದ್ದು ಸೆವೆಂಟಿ ಫೈವ್ ಬಂದಿದ್ದಾಳೆ ನಮ್ಮದು ನಮ್ಮ ಬಾಗಲಕೋಟೆ ಜಮಖಂಡಿ ತಾಲೂಕಿನ ನಮ್ಮದು ಟೂ ಎಗೆ ಸೆಕೆಂಡ್ ಲಿಸ್ಟಲ್ಲಿ ಸೆಲೆಕ್ಟ್ ಆಗ ಸೆಲೆಕ್ಷನ್ ಆಗಿಲ್ಲ ಥರ್ಡ್ ಸೆಲೆಕ್ಷನ್ ಆಗುತ್ತಾ ಸರ್ ಕಾಮೆಂಟ್ ಮಾಡಿ ಹೇಳಿ ಸರ್ ಪ್ಲೀಸ್ ಅಂತ ಹೇಳ್ತಾ ಇದ್ದಾರೆ ಸೊ ಮಾನ್ಯರೇ ನೋಡಿ ಅಂತಂದರೆ ಎಪ್ಪತ್ತೈದಕ್ಕೆ ನಿಮಗೆ ಸೆಕೆಂಡ್ ರೌಂಡಲ್ಲಿ ಬರಬೇಕಿತ್ತು ಬಟ್ ಕಾಂಪಿಟೇಷನ್ ಇರೋದ ಕಾರಣದಿಂದ ಎಪ್ಪತ್ತೈದು ಆಗಿಲ್ಲ ನಿಮಗೆ ಬಟ್ ಥರ್ಡ್ ರೌಂಡ್ ತನಕ ಕಾಯಿರಿ ಆ, ಹೇಳೋಕ್ಕಾಗೋದಿಲ್ಲ ಭಾಳಷ್ಟು ಸೀಟುಗಳು ರಿಟರ್ನ್ ಆಗಿದ್ದರೆ ಡೆಫಿನೆಟಾಗಿ ನಿಮಗೆ ಸೀಟ್ ಸಿಕ್ಕೇ ಸಿಗುತ್ತೆ ಯಾಕಂದರೆ ಈಗಾಗಲೇ ತುಂಬ ಲೇಟ್ ಆಗಿರೋದ್ರಿಂದ ಸೀಟ್ ಭಾಳಷ್ಟು ನಾನು ಕೇಳಿದ ಹಾಗೆ ಲೀಸ್ಟಲ್ಲಿ ಬಂದಿರುವಂಥ ವಿದ್ಯಾರ್ಥಿಗಳು ಈಗಾಗಲೇ ಬೇರೆ ಬೇರೆ ಸ್ಕೂಲಲ್ಲಿ ಹೋಗಿ ಅಡ್ಮಿಷನ್ ಮಾಡಿಸಿಬಿಟ್ಟಿದ್ದಾರೆ ಅವರು ಹೋಗಲಿಕ್ಕೆ ಮನಸ್ಸಿಲ್ಲ ಅವು ಏನಾಗುತ್ತೆ ಅಂದರೆ ಕ್ಯಾನ್ಸಲ್ ಆಗಿಬಿಡುತ್ತೆ ಸೀಟು ಕ್ಯಾನ್ಸಲ್ ಆದಮೇಲೆ ಅದು ವಾಪಸ್ ಬರುತ್ತೆ ಥರ್ಡ್ ರೌಂಡಿಗೆ ಸೊ ಸಿಗುವಂಥ ಚಾನ್ಸಸ್ ಇದೆ ನಮ್ಮ ಮಗ two A seventy three score ಬಂದಿದೆ ಸೆಕೆಂಡ್ ರೌಂಡಲ್ಲಿ ಆಗಿಲ್ಲ ಥರ್ಡ್ ರೌಂಡಲ್ಲಿ ಆಗ್ಬೋದು ಅಥಣಿ ಜಿಲ್ಲೆ ಅಂತ ಕೇಳ್ತಾ ಇದ್ದೀರಿ ಅಥಣಿ ತಾಲೂಕು ಥ ಸೆವೆಂಟಿ ತ್ರೀ ಅಂದರೆ ಆಗ್ಬೋದು ಬಟ್ ಟು ಎ ಕೆಟಗರಿ ತುಂಬಾ ಕಷ್ಟ ಇದೆ ತುಂಬ ಕಾಂಪಿಟೇಷನ್ ಇದೆ ಯಾವುದಕ್ಕೂ ಕಾದು ನೋಡೋಣ ನಮ್ಮ ಮಗಳು ಏಯ್ಟಿ ಒನ್ ಬಂದು ಕೊಪ್ಪಳ ಜಿ ಎಮ್ ಸೀಟ್ ಬಂದಿಲ್ಲ ಸೊ ಜಿ ಎಮ್ಮಲ್ಲಿ ನೋಡಿ ತುಂಬ ವೆರಿ ರೇರ್ ಆಗಿದೆ ಬಟ್ ಏಯ್ಟಿ ಒನ್ಗೆ ನಿಮಗೆ ಥರ್ಡ್ ರೌಂಡಲ್ಲಿ ಸಿಗ್ಬೋದು ಬಟ್ ಬಿಡಬೇಡಿ ಪ್ರಯತ್ನ ವೇಟ್ ಮಾಡಿ ಆ, ಮುಂದಿನ ವೀಕಲ್ಲಿ ನಿಮ್ಗೆ ಏನಾದರೂ ಮಾಹಿತಿ ಬರ್ಬೋದು ಫಿಫ್ಟಿ ನೈನ್ ಬಂದಿದೆ sir O B C two A ಥರ ಲಿಸ್ಟಲ್ಲಿ ಬ ಬರ್ಬೋದಾ so O B C two A two A ನೋಡ್ರಿ ತುಂಬ ಕಾಂಪಿಟೇಷನ್ ಇದೆ ಟು ಎ ಎಲ್ಲ ಕಡೆ ಕಾಂಪಿಟೇಷನ್ ಇದೆ ಹೀಗಾಗಿ ಟು ಎಗೆ ಫಿಫ್ಟಿ ನೈನ್ ಅಂತ ತುಂಬ ಕಷ್ಟ ಅನ್ನೋದು ಬಟ್ ಅದಕ್ಕೆ ಸ್ವಲ್ಪ ಒಂದು ಅರವತ್ತರ ಮೇಲೆ ಅರವತ್ತೈದರ ಮೇಲೆ ಇದ್ದರೂ ತುಂಬ ಒಳ್ಳೆಯದು ಗದಗ ಜಿಲ್ಲೆ ನಮ್ಮದು ನಮ್ಮ ಮಗಳದು ಸೆವೆಂಟಿ ಟೂ ಬಂದಿದ್ದಾಳೆ ತ್ರೀ ಬಿ ಕೆಟಗರಿ ಇದೆ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿಲ್ಲ ಥರ್ಡ್ ರೌಂಡಲ್ಲಿ ಸಿಗ್ಬೋದು ಅಂತ ಕೇಳ್ತಾ ಇದ್ದಾರೆ ಸಿಗ್ಬೋದು ಟ್ರೈ ಪ್ರಯತ್ನ ಮಾಡಿ ವೇಟ್ ಮಾಡೋಣ ಸರ್ ನಮ್ಮದು ಧಾರವಾಡ ಡಿಸ್ಟ್ರಿಕ್ಟ್ ನಮ್ಮ ಹುಡುಗದು ಫೋರ್ಟಿ ನೈನ್ ಮಾರ್ಕ್ಸ್ ಬಂದಿವೆ ಎಸ್ ಟಿ ಕೆಟಗರಿ ಸೆಕೆಂಡ್ ಲಿಸ್ಟಲ್ಲಿ ಫಿಫ್ಟಿ ತ್ರೀ ಮಾರ್ಕ್ಸ್ಗೆ ನಿಂತಿದೆ ಥರ್ಡ್ ರೌಂಡಲ್ಲಿ ಆದರ್ಶ ಆಗ್ಬೋದಾ ಸೊ ನೋಡಿ ಫಿಫ್ಟಿ ತ್ರೀಗೆ ನಿಂತಿದೆ ಅಂದಮೇಲೆ ಅದು ಮತ್ತೆ ಆ, ಏನಂತಂದರೆ ಸೀಟ್ ಜಾಸ್ತಿ ಆಗೋದಿಲ್ಲ ಅಲ್ಲಿ. ಅವರೆಲ್ಲ ಹೋಗಿ ಅಡ್ಮಿಷನ್ ಮಾಡಿಸ್ಬಿಟ್ರೆ ಸೊ ಫೋರ್ಟಿ ನೈನ್ಗೂ ಕೂಡ ಸೀಟ್ ಸಿಗುವಂಥ ಕಷ್ಟ. ಯಾಕಂದರೆ ಸೀಟೇ ಇಲ್ಲ ಅಂದಮೇಲೆ ಸೀಟ್ ಹೆಂಗೆ ಕೊಡ್ಬೇಕು ನಿಮಗೆ? But in case of second ರೌಂಡಲ್ಲಿ ಯಾರಾದರೂ ಅಡ್ಮಿಷನ್ ಆಗಿಲ್ಲ ಅಂತಂದರೆ ನಿಮಗೆ ಹತ್ತಬಹುದು ಥರ್ಡ್ ರೌಂಡಲ್ಲಿ. ಓಕೆ, ಸೇಮ್ ಕಾಮ ಶಿವಮೊಗ್ಗ ಡಿಸ್ಟಿಕ್ಕು she Shikaripura taluk, ನಮ್ಮ ಮಗಳದು ನಲವತ್ತರ ಒ ಬಿ ಸಿ ಅಂತ. ಸೊ ಒ ಬಿ ಸಿ ತುಂಬ ಕಡಿಮೆ ಇದೆ ಮಾನ್ಯರೇ. ಸೊ ಆದರೂ ಕೂಡ ಪ್ರಯತ್ನ ಮಾಡಿ. ನನ್ನ ಮಗಳದು ಸೆಕೆಂಡ್ ರೌಂಡಲ್ಲಿ ಸೆಲೆಕ್ಟ್ ಆಗಿಲ್ಲ, ನನಗೆ ಶಾಲೆ ಚೇಂಜ್ ಮಾಡಬೇಕು, ಏನು ಮಾಡಬೇಕು? ನೋಡಿ, ಸೆಕೆಂಡ್ ರೌಂಡಲ್ಲಿ ಸೆಲೆಕ್ಟ್ ಆಗಿದ್ದಾಳೆ, ಆದರೆ ಶಾಲೆ ಚೇಂಜ್ ಮಾಡೋಕ್ಕೆ ಬರೋದಿಲ್ಲ. ಬಟ್ ನೀವು ಥರ್ಡ್ ರೌಂಡಿಗೆ ಹೋಗ್ಬೋದು ಅಷ್ಟೇ. ಥರ್ಡ್ ರೌಂಡಿಗೆ ಬಿಟ್ಟು ಹೋಗ್ಬೋದು. ಬಟ್ ಶಾಲೆ ಇಷ್ಟ ಇಲ್ಲ ಅಂದರೆ ನೀವು ಥರ್ಡ್ ರೌಂಡಿಗೆ ಹೋಗ್ಬೋದು. ಅಡ್ಮಿಷನ್ ಮಾಡಿಸ್ಲಿಲ್ಲ ಅಂದರೆ ಕ್ಯಾನ್ಸಲ್ ಆಗಿಬಿಡುತ್ತೆ ಸೀಟು. ಸೀಟ್ ಕ್ಯಾನ್ಸಲ್ ಆಗಿ ಥರ್ಡ್ ರೌಂಡಿಗೆ ಹೋಗ್ಬೋದು ನೀವು. ಬಟ್ ಏನಂತಂದರೆ ಈಗಾಗಲೇ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಸೊ ಯಾವುದಕ್ಕೂ ಯೋಚನೆ ಮಾಡಿ ಸಿಕ್ಕಿರುವಂಥ ಸ್ಕೂಲಲ್ಲೇ ಕಂಟಿನ್ಯೂ ಮಾಡಿ. ಎರಡನೇ ಮುಂದಿನ ವರ್ಷ ಏನಾದರೂ ಬದಲಾವಣೆ ಮಾಡ್ಕೊಳಕ್ಕೆ ಬಂದರೆ ಮಾಡ್ಕೊಳ್ಬೋದು. ಅದರ ಬಗ್ಗೆ ಮಾಹಿತಿಯನ್ನು ನೀವು ಬಿ ಯು ಆಫೀಸಲ್ಲಿ ಅಥವಾ ಸಂಬಂಧಪಟ್ಟಂಥ ಇಲಾಖೆಯಲ್ಲಿ ಹೋಗಿ ಕೇಳಿಕೊಂಡ್ರೆ ಒಳ್ಳೆಯದು. ಸಿಕ್ಕಿರುವಂಥ ಸೀಟನ್ನು ಕಳ್ಕೊಳ್ಳೋದು ಒಂದು ಥರ ಏನಪ್ಪ ಅಂತಂದರೆ ನೀವಾಗೆ ಕ ಇದು ಮಾಡ್ಕೊಂಡಂಗೆ ಆಗುತ್ತೆ. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು, ನನ್ನ ಮಗಳದು ಫಿಫ್ಟಿ ಫೈವ್ ಮಾರ್ಕ್ಸ್ ಬಂದಿದ್ದಾಳೆ. ಸೊ ಎಸ್ ಸಿ ಕಾಸ್ಟು ಇರೋದು ಮೂರನೇ ಲಿಸ್ಟಲ್ಲಿ ಬರುತ್ತಾ ಅಂತ ವೇಟ್ ಮಾಡಿ. ಐವತ್ತೈದಕ್ಕೆ ನಿಮ್ಮದು ಎಸ್ ಸಿ ಕಾಸ್ಟ್ ಅಂದರೆ ಆಗ್ಬೋದು. ಬಟ್ ನಿಮ್ಮ ಥರ್ಡ್ ರೌಂಡು ನಿಮಗೆ ನೆಕ್ಸ್ಟ್ ಮಂತಲ್ಲಿ ಫಸ್ಟ್ ವೀಕಲ್ಲಿ ಆಗುತ್ತೆ. ಬಟ್ ಆಲ್ಮೋಸ್ಟ್ ಈ ಸಲ ಸೀಟುಗಳು ಕಾಂಪಿಟೇಷನ್ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಾಗಿರೋದ್ರಿಂದ ತುಂಬಾ ಕಾಂಪಿಟೇಷನ್ ಆಗಿದೆ ಈ ವರ್ಷ. ಸ್ಪೆಷಲಿ ಯಾವ ಕಾಸ್ಟ್ನವ್ರು ಅಂದರೆ ಟೂ ಎ ತ್ರೀ ಬಿದವ್ರಿಗೂ ತುಂಬ ಕಾಂಪಿಟೇಷನ್ ಆಗಿದೆ. ಉಳ್ಕಿದ ಕಾಸ್ಟವರು ಅಷ್ಟೊಂದು ಏನು ಪ ಇದಿಲ್ಲ, ಬಟ್ ಸೀಟ್ ಸಿಕ್ಕಿದೆ. ಬಟ್ ಉಳಿ ಇದೇ ಕಾಸ್ಟ್ನವರು ತುಂಬ ತೊಂದರೆ ಆಗಿರುವಂಥದ್ದು. ಬಟ್ ಥರ್ಡ್ ರೌಂಡಿಗೆ ವೇಟ್ ಮಾಡಿ. ಮತ್ತೆ ನಿಮ್ಮಲ್ಲಿ ಏನಾದ್ರು ಡೌಟ್ ಇದ್ದರೆ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. Thank you.